ನಿನಗೆ ಒಂಚೂರು ಮಾನ ಮರ್ಯಾದೆ ಐತಲ್ಲಿ? ನೋಡೋ ರೋಡ್ನ್ಯಾಗ ಹುಡುಗಿ ಸೊಂಟ ಹಿಡ್ಕೊಂಡ್ ನಿಂತ್ಕೊಂಡಿಲ್ಲ ಹಲ್ಕಟ್ ನನ್ನ ಮಗನ.
ಬಾರಪ್ಪ ಮಾವ, ಈಕಿನ್ ಹಿಡ್ಕೊಳ್ಳಾರ್ದ ನಿಮ್ಮ ಮಾವ ಹಿಡ್ಕೊಳ್ಳಪ್ಪ. ಶಿವ ಪೂಜಾದಾಗ ಕಡಿ ಬಂದ ಮಂದಿರಲ್ಲಿ ಹಲಕಟ್ಟು ನನ್ನ ಮಗನ. ಹಾ, ನಿನಗೆ ಬರಕ ಬೇರೆ ದಾರಿ ಸಿಗ್ಲಿಲ್ಲನಪ್ಪ?
ಇದ ದಾರಿಲಿ ಮಗನ ದಿನ ಓಡಾಡೋದು. ಈ ದಾರಿ ಬಿಟ್ಟು ಬೇರೆ ದಾರಿಗೆ ಎಲ್ಲಿ ಹೋಗ್ತೀನಿ ಹಲ್ಕಟ್ ನನ್ನ ಮಗನ ನಾನು. ಹೌದು, ಇದು ಯಾರಲೇ ಹೆಣ್ಣು? ಒಳ್ಳೆ ಮಾಗಿದ್ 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 ಹಣ್ಣಿದ್ದಂಗೈತಿ.
ಏನಪ್ಪ ಸಿರಪ್ ಕಾಕ, ನಮ್ಮ ಮ್ಯಾಗ ಯಾಕೆ ಬಿತ್ತಿನ ಕಣ್ಣು?
ಕಾಕ ಇಲ್ಲಿ ಯಾರದಾರ ಬೇ ನಿಮ್ ಕಾಕ?
ನೀನೇ ಕಾಕ, ಮತ್ತೆ ಯಾರಿಗಲ್ಲಿ ಕಾಕ ಅಂತ?
ಈ ಚಿರು ಯುವಕಗ ಕಾಕ ಅಂತೀಯಲ್ಲವೇ?
ಮತ್ತೆ ನಿನ್ನ ಕಾಕ ಅನ್ನೋದೇನು? ಮತ್ತೇನು ಮಾಡ್ಬೇಕ ನಿನಗ?
ಇಲ್ಲ, ಅಪ್ಪ ಡ್ಯಾಡಿ ದೊಡ್ಡಪ್ಪ ಅಂದ್ಬಿಡ, ಅಡ್ಡಾಡಿ ಅಂದ್ಬಿಡ ನಿಮ್ಮ. ಬೇ ಸಿರೇವ, ನಿನಗೇನಾರು ಬುದ್ಧಿ ಐತೇನ? ಅಂತದ್ದು ನನಗೇನು ವಯಸ್ಸಾಗೈತಿ ಅಂತೀನಿ? ಈಗಿನ 31.
ಬಹಳ ಹೆಚ್ಚತ್ ಬಿಡ್ರಿ, ಒಂದು 20 21 ಇರ್ಬೋದು ಬಿಡ್ರಿ. ರೇ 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 ಶೆಟ್ರೆ, ಯಾಕ ಸುಳ್ಳು ಹೇಳ್ತೀನಿ ಮಗನ? ಹಾ, ನೀನು ಸುಳ್ಳು ಹೇಳಿದ್ರೆ ನಿನ್ನ ಬಿಳೆ ಕೂದಲು ಬಿದ್ದಿರೋದು ಹಲ್ಲು ಸುಳ್ಳು ಹೇಳಂಗಿಲ್ಲ ಮಗನ.
ಲೇ ಹಲ್ಕಟ್ ನನ್ನ ಮಗನ, ಹಂಗಾದ್ರ ನಾಳೆ ಹರ್ಪಮಳೆ ಹೋಗಿ ಕರೆ ಬಣ್ಣ ಹಚ್ಕೊಂಬಂದು ಹೌದಂದಂಗ ಒಂದು ಚಿನ್ನದಲ್ಲ ಹಾಕ್ಸ್ಕೊಂಡ್ ಬರ್ತೀನಿ ಮಗನ.
ಮತ್ತೆ ಇವತ್ತೇನಾಗಿತ್ತು
ಹಂಗ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಕಂಡಂಗ್ ಕಾಣ್ಬೇಕ.
ಅಲ್ಲಲ್ಲಿ ಹಲ್ಕಟ್ ನನ್ನ ಮಗನ, ಅರ್ಧ ಬರ್ಧ ಬೋಳ್ಸ್ಕೊಂಡ್ ಬಂದಿಲ್ಲ, ಅದನ್ನ ಮಾಡ್ಸ್ಕೊಂಬರಾಕ ನಿನಗೆ ರೋಗ ಆಗಿತ್ತ?
ಅದು ಈ ರಜನಿಕಾಂತನ್ ಸ್ಟೈಲ್, ಕ್ರೇಜಿ ಸ್ಟಾರ್ ಸ್ಟೈಲ್ ಅದ. ಅದು ನಿನಗೇನು ಗೊತ್ತಲೆ ಹಲ್ಕಟ್ ನನ್ನ ಮಗನ?
ಲೇ, ನೀನು ಸೂಪರ್ ಸ್ಟಾರ್ ರವಿಚಂದ್ರ ಕಂಡ್ರನು, ನಾನು ಸೂಪರ್ ಸ್ಟಾರ್ ಉಪೇಂದ್ರ ಆಗ್ತೀನಿ ತಿಳಿತೇನಲ್ಲಿ.
ಹೌದು, ಆ ಹುಡುಗಿ ಕೈ ಬಿಡಲೆ ಸಾಕು ಹಲ್ಕಟ್ ನನ್ನ ಮಗನ.
ಏ ಮೊದಲು ನೀ ನಂಗೆ ದಾರಿ ಬಿಡ್ರಿ, ನಾ ತೆಗಿಬೇಕು ನಮ್ಮ ಅಂಗಡಿ ಡೋರ್.
ಲೇ ಈರಾ, ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡ ಮಗನ, ಇಲ್ಲ ಅಂದ್ರೆ ಕಾಯಿಸ್ತೀನಿ ನಿನಗ ಬಿಸಿ ನೀರ.
ಚೆನ್ನಾಗಿ ಒಂದು ಕೆಳಗೆ ಕೆಳಗೆ ಹೊಂಟೈತಿ. ಅಲ್ಲ ಸಿನಪ್ಪಣ, ಯಾಕಷ್ಟು ಅರ್ಜೆಂಟ್ ಮಾಡಾಕತ್ತೀರಿ? ಆ ಕಡೆ ಪೈಸನ ಮನೆ ಹೆಂಗ್ ಸಂಧ್ಯಾಗ ಅಲ್ಲಿ ಬಂದಾಗ ಕೊಡ್ತೀನಿ ಬಾರ ಬಹಾದೂರ.
ಕೊಡಲಿ ನಮ್ ಸಾಲಾನ. ಯಾಕಂಗ್ ಮಾಡ್ತಿರ್ಲಿ? ಸಾಲ ಕೇಳಕ್ ಬಂದಾಗ ಏನೋ ಒಂದ್ ಕಾರಣ ಹೇಳ್ತಿರ್ಲಲೆ ಹಲ್ಕಟ್ ನನ್ನ ಮಕ್ಕಳ.
ಹಾ ಸಿನಪ್ಪ,
ತಡ್ಕೊರ್ರಿ ತಡ್ಕೊರ್ರಿ, ಅವಸರ ಮಾಡಕ್ ಹೋಗ್ಬೇಡ್ರಿ. ನಿಮ್ ಸಾಲ ನಾವು ಕೊಡ್ತೀವಿ, ಮೊದ್ಲಾಗ ನಮ್ಗೆ ದಾರಿ ಬಿಡ್ರಿ, ನಾವ್ ಇನ್ನು ಹೋಗ್ತೀವಿ.
ನೀನ ದಾರಿ ಬಿಟ್ರೆ ಹೋಗ್ತಿ.
ಏ ಇರ, ಮೊದಲು ನಿನ್ ಜಾಗ ಖಾಲಿ ಮಾಡ. ಅವಳು ಕುಟಾಗ ಸ್ವಲ್ಪ ಮಾತಾಡೋದೈತ್ ನಾನು ಬಾಳ.
ಸರಿ, ಈ ನನ್ನ ಮಗ ಬಂದ ಇಬ್ಬರದ ಹಾಳು ಮಾಡಿಬಿಟ್ಟ. ನೆಕ್ಸ್ಟ್ ನೋಡೋಣಂತ, ಇನ್ನು ಸ್ವಲ್ಪ ಹೊತ್ತಿಗೆ ನೋಡೋಣಂತ.
ಲೇ ಬಾರ್ಲೆ, ಹೋಗ್ ಬಾರ್ಲೆ ಹಲ್ಕಟ್ ನನ್ನ ಮಗನ.
ಏನಾಯ್ತು? ಸ್ವಲ್ಪ ಸ್ಟ್ರಾಂಗ್ ಆದಂಗ ಅದಾನ, ಸ್ವಲ್ಪ ಏನ ನೋಡ್ಕೆ ಬರ್ತೀನಿ ನಾನು.
ಅಂಕಲ್ ಅಲ್ಲ ಸ್ಟ್ರಾಂಗ್ ಇರೋದು, ಮತ್ತೆ ಏನ್ ಮಾಡ್ತಾನ? ನೀ ಹೋಗಿ ಬಾ, ಟಾಟಾ. ಬೇಷಗ್ ಮಾಡ್ಬೇಕಂತ ಅವನು. ಏನು ಮಾಡ್ಲಿ
ಬೇಸೆ ಮಾಡ್ಬೇಕು. ಏಯ್ ಸಿರಿ,
ಅವ ಅಂದ ನಿನ್ನ ಬೇಷಗ್ ಮಾಡತ್ತಂದ.
ಮಾಡ ಅಂತ ಮಾಡದೇನು ಎಲ್ಲ ಮುಗಿಸ್ಕಾಯಿ ಬಿಟ್ಟಿ ನಾನ.
ಏನು ಮಾಡಿ
ಎಲ್ಲ ಮುಗ್ದೈತಿ ಈಗ. ಈಗ ಏನಿದ್ರು ಮೊಮ್ಮಕ್ಕಳು ನೋಡೋ ವಯಸ್ಸು. ಹಾ ಏಯ್ ಸಿರಿ, ಹೆಂಗ್ ಹೊಂಟ ನೋಡವನ ಅವನು.
ಇವ
ಬಿಡ್ರಿ ನನ್ನ ಮಗ. ರೊಕ್ಕ ಕೇಳಿದ ತಕ್ಷಣ ಆ ಸಂಧ್ಯಾಗ ಬಾ, ಈ ಸಂಧ್ಯಾಗ ಬಾ ಅಂತಾರ. ನನ್ನ ಹೆಣ್ಮಗಳು ಅಂತ ನಾನು ಬಿಡ್ರಿ ನನ್ನ ಮಗ. ಅವನ ಗಂಡಸದಿನಿ ಗಂಡಸ. ಸಂಧ್ಯಾ ಕರೀತಾರ ನನ್ನ ಮಕ್ಕಳು. ನಿಂತ ಜಾಗದಾಗ ಹೆಣ್ಮಕ್ಳು ಮುಂದೆ ಸಾಲ ಕೇಳ್ತೀವಲ್ಲ, ನಾಚಿಕೆ ನನ್ನ ಮಕ್ಕಳಿಗ. ಅದಕ್ಕ ಹಂಗ ಮಾಡ್ತಾರ ಅಂತೀನಿ. ಅಸಲು ಬಡ್ಡಿ ಸೇರಿ ಕಳ್ಳಲ್ಲಿ ಗುಡ್ಡಾಗೈತಿ. ಇವತ್ತು ನೀನು ಎತ್ತ ಬಿಡ್ಬೇಕ
ಏನೇ ಎತ್ತಿ ಬಿಡೋದು?
ರೊಕ್ಕನ ರೊಕ್ಕ.
ತಡ್ಕೋ ರಮಮ್ಮ, ಕೊಡ್ತೀನಿ ತಡ್ಕೋ. ಅಟ್ಯಾಕೆ ಅವಸರ ಮಾಡ್ತಿದ್ದಿ?
ಹಂಗ ಅವಸರ ಮಾಡ್ಲಿಲ್ಲ ಅಂದ್ರ
ಈ ತರ ಹಿಂಸೆ ಕೊಟ್ರೆ ಜನ.
ಹಂಗಾರ ನಮ್ದು ಹೊಂಟೆತ್ತಿ ಸ್ವಲ್ಪ ನಮ್ದು ಹೊಂಟೆತ್ತಿ ಸ್ವಲ್ಪ ದಾರಿ ಬಿಡ್ರಿ, ನಾವು ಇನ್ನು ಅಂಗಡಿ ಕಡೆ ಹೋಗ್ತೀವಿ. ನಾವು ಅಂಗಡಿ ಡೋರ್ ತೆಗಿಬೇಕು, ಪಾನ್ ಶಾಪ್ ಅಂಗಡಿ ಇಟ್ಟಿವಿ ನಾವು. ಅಲ್ರಿ, ನಿಮಗೆ ಒಂಚೂರ ಕರುಣೆ ಐತೆ ನಮ್ಮ ಹತ್ರ ಹೆಂಗಸರು ಕಾಣತ್ಲೆ.
ಕರುಣೆ ಇನ್ನದು ನಮಗಿದ್ದಿದ್ರ ನಾವ್ ಹೆಂಗೆ ಸಾವುಕಾರ ಹಾಕಿದ್ವಿ? ಯಾಕೆ ನಗಾಕಚ್ಚಿ ತೆಲ್ಮ ಕಚ್ಚತೇನ? ಮಾತ್ರೆ ಏನಾರು ತಂದು ಕೊಡ್ಲೇನ? ಒಂದು ತಿಂಗಳ ಟೈಮ್ ಕೊಡ್ತೀನಿ ನಿನಗೆ.
ಹಾ,
ಅಷ್ಟ್ರೊಳಗ ನನ್ ಸಾಲ ಬಡ್ಡಿ ಕೊಡ್ಲಿಲ್ಲ ಅಂದ್ರ ನಮ್ ವಜ್ರಕಾಂತ ಸಾವುಕಾರ ಸರಿ ಇಲ್ಲ ಮನುಷ್ಯ ಅವನು. ಅವನೇನಾರು ನನಗ್ ನೋಡ್ಬಿಟ್ರ ಕತ್ತಿಗೆ ಒದ್ದಂಗ್ ಒದಿತಾನ. ನಿನ್ನ ಬಂದು ಹೊತ್ಕೊಂಡ್ ಹೋಗ್ತಾನ ಆತನ ಗೂಡಿಗ. ಏನಂತೀನಿ ನೀನ್ ಇದಕ್ಕ?
ಏ ಹಂಗೆಲ್ಲ ಮಾಡ್ಬೇಡ್ರಿ, ಇನ್ನೊಂದು ತಿಂಗಳ ನಿಮ್ಗೆ ರೊಕ್ಕ ಕೊಡ್ತೀನಿ, ನೀವೇನು ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ.
ಹೌದ ಹೌದನಾ ನನ್ನ ಮಲ್ಲಿಗೆ ಹೂವ? ಬಡ್ಡಿ ಅಂತರೂ ಬರ್ಲಿಲ್ಲ, ಅಸಲಂತರೂ ಕೊಡ್ಲಿಲ್ಲ.
ರಾತ್ರಿ ಹಾ
ಈಗ ಒಂದ್ ಸ್ವಲ್ಪ ಹಿಡ್ದಾರ ಹೋಗಿದ್ರ ಕೈಯ ಕೈಯ ನಮಿಗೂ ಸಾಲ ಉಸ್ಲಿ ಮಾಡಾಕ ಹುರುಪಕ್ಕೈತಿ.
ಏನದು ಹಿಡ್ಕೊಳ್ಳೋದು? ಕೌನ್ಸಿಲ್ ಕೊಟ್ಟು ಬೇಡಪ್ಪ, ನಾವು ಭಾಳ ಜನ ಬಂದ್ ಭಾಳ ತಪ್ಪು ತಿಳ್ಕೊಂತಾರ.
ಹೌದಾ?
ಹಾ.
ಅವ್ರೇನ್ ತಿಳ್ಕಂತಾರ ತಂಬ ಒಂದ್ ದಿನದ ಮಟ್ಟಿಗೀಗ ಅಕ್ಕ ಒಂದು ಸಂಘ.